ರಾಜ್ಯದಲ್ಲಿ ಹಾಗೂ ಕನ್ನಡ ಸಿನಿಮಾ ರಂಗದಲ್ಲಿ ಇತ್ತೀಚೆಗೆ ಮಡೆನೂರು ಮನು ಪ್ರಕರಣವು ಭಾರಿ ಸದ್ದು ಮಾಡಿತ್ತು. ನಟಿಯೊಬ್ಬರು ಮನು ವಿರುದ್ಧ ಅತ್ಯಾಚಾರ ಹಾಗೂ ನಂಬಿಕೆ ದ್ರೋಹದ ಕೇಸ್ ದಾಖಲಿಸಿದ್ರು. ಇದೀಗ ಅವರಿಬ್ಬರು ರಾಜಿ ಮಾಡಿಕೊಂಡು ಕೇಸ್ ಇತ್ಯರ್ಥಗೊಂಡಿದೆ. ಹೌದು, ಹೈಕೋರ್ಟ್ ಪೀಠವು ಪ್ರಕರಣವನ್ನ ಇತ್ಯರ್ಥ ಮಾಡಿದೆ. ಆರೋಪ ಪ್ರಕರಣದಲ್ಲಿ ರಾಜಿ ಮಾಡಿಕೊಳ್ಳಲು ಇಬ್ಬರು ಒಪ್ಪಿಕೊಂಡ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ಕೋರ್ಟ್ ಇತ್ಯರ್ಥಪಡಿಸಿದೆ. ಇದರ ಬೆನ್ನಲ್ಲೇ ಕೋರ್ಟ್ ಆವರಣದಲ್ಲಿ ಮಡೆನೂರು ಮನು ಹಾಗೂ ಸಂತ್ರಸ್ತೆ ಇಬ್ಬರು ಕೂಡ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. ಸಂತ್ರಸ್ತೆಯು ಈ ಹಿಂದೆ ಮಡೆನೂರು ಮನು ಅವರಿಂದ ನನಗೆ ಅನ್ಯಾಯ ಆಗಿದೆ ಎಂದು ಆರೋಪಿಸಿ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದೂರು ನೀಡಿದ್ರು. ಕೇಸ್ ದಾಖಲಿಸಿಕೊಂಡಿದ್ದ ಪೊಲೀಸರು ಮೇ 22ರಂದು ಮಡೆನೂರು ಮನು ಅವರನ್ನ ಬಂಧಿಸಿದ್ರು. ಅದಾದ ನಂತರದಲ್ಲಿ ಮಡೆನೂರು ಮನು ಅವರ ಮೇಲೆ ಅನೇಕ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಹಾಗೂ ಅವ್ರೇನ್ ಸಿನಿಮಾ ಮಾಡ್ತಾ ಇದ್ರು, ಕುಲದಲ್ಲಿ ಕೀಳ್ಯಾವುದು ಅನ್ನೋ ಒಂದು ಸಿನಿಮಾ, ಆ ಸಿನಿಮಾಗೂ ಕೂಡ ಈ ಒಂದು ವಿಚಾರದಿಂದ ಸಾಕಷ್ಟು ಪೆಟ್ಟು ಬಿದ್ದಿತ್ತು. ಆದ್ರೆ ಇದೀಗ ಇವರಿಬ್ಬರು ರಾಜಿ ಮಾಡಿಕೊಂಡು ಕೇಸ್ ಇತ್ಯರ್ಥಗೊಂಡಿದೆ.
ಮನು ಅವ್ರದ್ದು ಮತ್ತು ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆ ಅಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡ್ಕೊಟ್ಟಿದ್ಯಲ್ವಾ, ಖುಷಿಯಿಂದನಾ?
ಹ್ಮ್.
ಸರಿ, ಈ ಒಂದು ಕ್ವಾಶ್ ಆಗೋಕ್ಕೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರು, ಸಿದ್ದೇಶ್ವರ್ ಸರು, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವ್ರ ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಎಲ್ರಿಗೂ. Thank you sir.
Thank you, thank you.